ಸಂಜೆ ಆರು ನಲವತ್ತೈದಕ್ಕೆ ಒಂದು ವಿಶೇಷವಾದ ನಾಟಕ ಪ್ರದರ್ಶನವನ್ನು ಕುವೆಂಪು ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಜೊತೆಗಿರುವನು ಚಂದಿರ ಅನ್ನುವಂಥ ನಾಟಕ. ಜೊತೆಗಿರುವನು ಚಂದಿರ ಅನ್ನುವಂಥ ನಾಟಕವನ್ನು ಕರ್ನಾಟಕದ ಹಲವು ತಂಡಗಳು ಮಾಡಿದ್ದಾವೆ. ಆದರೆ ಈ ತಂಡ, ಮೈಸೂರಿನ ಸಂಕಲ್ಪ ತಂಡ, ಈ ನಾಟಕ ಮಾಡ್ತಿರ್ತಕ್ಕಂಥ ವಿಶೇಷ ಏನಂದರೆ, ಈ ತಂಡದಲ್ಲಿ ನಿರ್ದೇಶನ ಮಾಡಿರೋದು ಹುಲಗಪ್ಪ ಕಟ್ಟಿಮನಿಯವರು ಮತ್ತು ನಟನೆ ಮಾಡ್ತಿರೋದು ಮೈಸೂರು ರಂಗಾಯಣ ಅದರ ಹಿಂದಿನ ಕಲಾವಿದರಾದಂಥ ಮಂಗಳ ಅವರು. ಮಂಗಳ ಅವರು ರಂಗಾಯಣ ರಘು ಅವರ ಪತ್ನಿ. ಮತ್ತು ಇವರಿಬ್ಬರೂ ಸಹ ಕರ್ನಾಟಕದ ಕನ್ನಡ ರಂಗಭೂಮಿಯ ಬಹಳ ಪ್ರಮುಖ ಕಲಾವಿದರು. ಹುಲಗಪ್ಪ ಕಟ್ಟಿಮನಿ ನಿರ್ದೇಶನ ಮಾಡೋದಲ್ಲದೆ ಅವರು ಸ್ವತಃ ನಟನೆಯನ್ನು ಸಹ ಮಾಡ್ತಾ ಇದ್ದಾರೆ ಈ ಜೊತೆಗಿರುವ ಚಂದ್ರ ನಾಟಕದಲ್ಲಿ. ಈ ನಾಟಕ ಜಯಂತ್ ಕಾಯ್ಕಿಣಿ ಅವರು ರೂಪಾಂತರ ಮಾಡಿದಂತಹ ನಾಟಕ ಇದು. ಇಪ್ಪತ್ತೊಂದನೇ ತಾರೀಕು ಸಂಜೆ ಆರು ನಲವತ್ತೈದಕ್ಕೆ ಪ್ರದರ್ಶನ ಆಗುತ್ತೆ. ನಾಟಕಕ್ಕಿಂತ ಮುಂಚೆ ವೇದಿಕೆ ಕಾರ್ಯಕ್ರಮ ಇರೋದಿಲ್ಲ, ನೇರವಾಗಿ ನಾಟಕ ಪ್ರದರ್ಶನ ಆಗುತ್ತೆ. ಪ್ರವೇಶ ದರ ನೂರು ರೂಪಾಯಿಯನ್ನು ನಿಗದಿ ಮಾಡಲಾಗಿದೆ. ಯಾಕಂದರೆ ಇದೊಂದು ಇಪ್ಪತ್ತೇಳು ಜನರ ತಂಡ ಈ ನಾಟಕವನ್ನು ಅಭಿನಯಿಸ್ತಾ ಇರೋದು ಕುವೆಂಪು ರಂಗಮಂದಿರದಲ್ಲಿ. ಹಾಗಾಗಿ ಒಂದು ಬೃಹತ್ ತಂಡ ಮತ್ತು ಆಯೋಜನೆಯ ಆಯೋಜನೆಯ ವೆಚ್ಚವೂ ಸಹ ಬೃಹತ್ ಆಗಿರೋದ್ರಿಂದ ನೂರು ರೂಪಾಯಿ ಒಂದು ಪ್ರವೇಶ ದರವನ್ನು ನಿಗದಿ ಮಾಡಿದ್ದೇವೆ. ಮತ್ತು ಇದರ ಜೊತೆಗೆ ಇನ್ನೊಂದು ಅಂಶ ಅಂದರೆ, ಇದೇ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ರಂಗಾಯಣದ ಜೊತೆ ಸೇರಿ ಸುವರ್ಣ ಸಂಸ್ಕೃತಿ ಭವನದಲ್ಲಿ ಹುಲಗಪ್ಪ ಕಟ್ಟಿಮನಿ ಹಾಗೂ ಮಂಗಳ ಅವರ ಜೊತೆಗೆ ಒಂದು ರಂಗ ಸಂವಾದ ಕಾರ್ಯಕ್ರಮ ಆಯೋಜನೆ ಆಗಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಸುವರ್ಣ ಸಂಸ್ಕೃತಿ ಭವನದಲ್ಲಿ ರಂಗಾಯಣ ಜೊತೆಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಉಚಿತ ಇರುತ್ತೆ ಅದು ರಂಗ ಸಂವಾದ, ಎಲ್ಲ ಸಾರ್ವಜನಿಕರಿಗೂ ಮುಕ್ತ ಪ್ರವೇಶ ಇರುತ್ತೆ. ಸಂಜೆ ಕಾರ್ಯಕ್ರಮ ಆರು ನಲವತ್ತೈದಕ್ಕೆ ನಾಟಕ ಪ್ರದರ್ಶನ. ಶಿವಮೊಗ್ಗದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಆಗಮಿಸಿ ಬೆಂಬಲಿಸಬೇಕು ಅಂತ ಕೋರ್ತೇನೆ.
ಪ್ರಸನ್ನ ಪ್ರಸನ್ನ.